ಅಣ್ಣ, ಈಗ ಇದು ಇಷ್ಟು ಆರಾಮಿಲ್ಲಲ್ಲ, ಈಗೇನು ನೀವೇ ಕರ್ಕೊಂಡು ಹೋಗ್ತೀರಣ್ಣ ಹಾಸ್ಪಿಟ್ಲಿಗೆ, ಏನು ಡಾಕ್ಟರ್ ಬರ್ತಾರೆ?
ಹಾಂ, ಹೇ ಇದು ಈಗ ಬಂದು 13 ವರ್ಷ ಆದ್ರೆ ಇವತ್ತಿಗೆ ದವಾಖಾನೆ ಮೆಟ್ಲ ಹತ್ತಿಲ್ಲ.
ಹಾಂ
ಹಾಂ, ಹತ್ತಿಲ್ಲ, ಇವತ್ತಿಗೆ ಹತ್ತಿಲ್ಲ.
ಹಾಂ
ಹಾಂ, ಏನೇ ಇದ್ರು ಮನ್ಯಾಗ ಟ್ರೀಟ್ಮೆಂಟೆ. ಕೆರ್ಮತಳ ಡಾಕ್ಟ್ರ್ ಬಂದು ನೋಡ್ತಾರೆ. ಪ್ರದೀಪ್ ಅಂತಂದೆ ಒಬ್ರು ಒಳ್ಳೆ ಡಾಕ್ಟ್ರ್ ಅದಾರ, ಕರ್ಜಿಗೆ ಅವ್ರು.
ಹಾಂ ಹಾಂ
ಒಂದು ಫೋನ್ ಹಚ್ಚಿದ್ರೆ ಎಲ್ಲರೇ ಹಾಕಿರಲಿ ಸರ್ವತ್ನ್ಯಾಗ ಈ ಎತ್ತಿನ ಮೇಲೆ ಅವ್ರಿಗೆ ಪ್ರೀತಿ ಅಭಿಮಾನ ಭಾಳ ಐತಿ.
ಹಾಂ
ಒಂದು 12ಕ್ಕೆ ಹಚ್ಚಿ, ನೀವು ಒಂದಕ್ಕೆ ಹಚ್ಚಿ ಬಂದೆ, ಇಲ್ಲೇ ಅದ ಬಂದೆ, ಅವ್ರು ಬರೋ ಮಟ್ಟ ನಾವು ಏನು ಮಾಡ್ಬೇಕು ಅನ್ನೋದು ಫೋನ್ಯಾಗೆ ಹೇಳ್ತಾರೆ.
ಹಾಂ
ಕಾಳಜಿ ಬಗ್ಗೆ ಅಂದರೂ ಎರಡು ಮಾತಿಲ್ಲ, ಕೆರ್ಮತೊಳೆ ಡಾಕ್ಟ್ರು ಅಷ್ಟೇ ಕಾಳಜಿ ತೋರ್ಸ್ಯಾರ. ಅವ್ರಾದ್ರೂ ಒಂದು ಫೋನ್ ಹಚ್ಚಿದ್ರೆ ಅವ್ರು ಬರೋದಾಗ್ಲಿಲ್ಲಪ್ಪ ಅಂದ್ರೆ ಅಟ್ಲೀಸ್ಟ್ ಒಂದು ಟ್ರೀಟ್ಮೆಂಟ್ ಹೇಳ್ತಾರೆ. ನಮಗೆ ಸಮಾಧಾನಕ್ಕೆ ಎತ್ತಿಗೆ ಸಮಾಧಾನಕ್ಕೆ ಒಂದು ಟ್ರೀಟ್ಮೆಂಟ್ ಹೇಳ್ತಾರೆ.
ಹಾಂ
ಆ ಟ್ರೀಟ್ಮೆಂಟ್ ಮ್ಯಾಗನ ಐತಿ. ಆಮೇಲೆ ಟ್ರೀಟ್ಮೆಂಟ್ ಅನ್ನಕ್ಕೆ ಈಗ ವಯಸ್ಸಾದ ಇಲ್ಲಿ ಇದ್ರ ಮೇಲೆ ಮೆಡಿಸಿನ್ ಆತ ಬೇರೆ ಏನಾರು ಹಾಕಿದ್ರೆ ಭಾಳ ಅಂದ್ರೆ ತ್ರಾಸ ಅಂತ ಅರ್ಗಿಸ್ಕೊಳೋದು ಆಗಲ್ಲ ಅಂತ ಎತ್ತಿಗೆ.
ಹಾಂ ಹಾಂ
ಅದಕ್ಕೆ ಏನೈತಲ್ಲ ನ್ಯಾಚುರಲ್ ಆಗಿ ಏನಪ್ಪ ಕೂಳು ತಿಂದತೆ, ಮೇವು ತಿಂದತೆ, ತಿನ್ನಲಿ ಉಣ್ಲಿ, ಅದಕ್ಕೆ ನಾವು ಭಾಳ ತ್ರಾಸ ಮಾಡಂಗಿಲ್ಲ. ಅದನ್ನ ನಮಗೆ ತ್ರಾಸ ಮಾಡಂಗಿಲ್ಲ, ನೋಡ್ಕೋಬೇಕಷ್ಟೆ. ಏನೀಗ ಈಗ ಬೆಡ್ ಎಲ್ಲ ತೆಗ್ದವು, ಈಗ ಬೆಡ್ ಇರ್ತಾವೆ.
ಹಾಂ
ಸಾಯಂಕಾಲ ಒಂದು 5:30 6 ಗಂಟೆ ಸುಮಾರು ಪಟ್ಟಿ ತೆಗೆದೆ ಅಂತಂದ್ರೆ ಒಂದು ಅರ್ಧ ತಾಸು ತಾನ ನಿಂದಿರ್ತದೆ, ಜೋಲಿ ಹಿಡಿತದೆ.
ಹಾಂ
ಒಂದು ಅರ್ಧ ತಾಸು ಮೇಲೆ ನಿಂತ್ಕೊಂಡು ಏನು ಮಾಡ್ತೈತಿ, ಜೋಲಿ ಸಾಲಲ್ಲ ಬೆಳಕು ಹೋಕತಿ.
ಹಾಂ
ಬೆಡ್ ಹಾಕ್ತೇವೆ. ಬೆಡ್ ಹಾಕಿದ್ಮೇಲೆ 3 ಬೆಡ್ ಹಾಕಿದ್ರೆ ಮಕ್ಕೊಂಡ್ಬಿಡ್ತೈತಿ. ಬೆಳಗ್ಗೆ ಎದ್ದು ನಾವು ಒಂದು 4ರಿಂದ 5 ಮಂದಿ ಇದೇವೆ. ನಮ್ಮ ಅಣ್ಣಾರು ಅದಾರ, ಕುಮಾರಣ್ಣ ಅಂತಂದು, ಕುಮಾರಣ್ಣ ಬಸಣ್ಣ ಅಂತದಾರ. ಅವ್ರು ಬರ್ತಾರ, ಬಂದು ಉಳ್ಳಿ ಅಂತೆಲ್ಲ ಪಟ್ಟಿ ಹಾಕಿ ಹೊಟ್ಟೆಗ ಇದೇನೈತಲ್ಲ ಜಾಕ, ಇದನ್ನು ಆ್ಯಕ್ಚುಲಿ ಸ್ವತಃ ನಂಗೆ ಡಾಕ್ಟ್ರ ಕೊಡ್ಸಿದಾರ.
ಹಾಂ
ನಿನ್ನ ಹೋರಿ ಆರಾಮಾಗ ಮಟ್ಟ ಇದನ್ನು ಕೊಡಬೇಡ, ನಿನ್ನ ಹೋರಿ ಆರಾಮಾಗ ಮಟ್ಟ ಅಥವಾ ನಿನ್ನ ಹೋರಿ ಇರೋ ಮಟ್ಟನ ಇದು ನಿನ್ನ ಮನ್ಯಾಗ ಇರಲಿ ಅಂತಂದೆ.
ಹಾಂ ಹಾಂ.
ಇದು ಆ್ಯಕ್ಚುಲಿ ಡಬಲ್ ಶೇಪ್ ಇರ್ತದೆ. ಆ ಕಡೆ ಹೆಂಗೈತಲ್ಲ ಇದು ಇದೇ ಥರ ಹಿಂಗೆ ಇರ್ತದೆ, ಗಾಲಿ ಇರ್ತವೆ ಇದಕ್ಕೆ. ಇದು ಹೊರಗಡೆ ಹಾಕದೆ ನಾವು.
ಈಗ ವೆಟರ್ನರಿ ಹಾಸ್ಪಿಟ್ಲಾಗ ಇರುತ್ತಲ್ಲ?
ಹಾಂ, ವೆಟರ್ನರಿ ಹಾಸ್ಪಿಟ್ಲಾಗ ಇರ್ತದೆ ಇದು.
ಹಾಂ
ಅಂದರೆ ಆ್ಯಕ್ಚುಲಿ ಯಾವ ಕಾಲು ಮುರಿದಕ್ಕೋ ಏನಾರು ತ್ರಾಸ ಆಗಿದ್ದಕ್ಕೋ ಏಜ್ ಆಗಿದ್ದಕ್ಕೋ ಈ ಥರ ಇರ್ತದೆ.
ಹಾಂ
ಇದೊಂದು ಚಲೋ ಮಾಡಿದಾರೆ, ಒಳ್ಳೆ ರೈತರಿಗೆಲ್ಲ ಒಂದು ಒಳ್ಳೆ ಅನುಕೂಲ. ಈಗಿಲ್ಲ ಅಂದ್ರೆ ನಮ್ಮ ಕೈ ಎತ್ತದಾಗಲ್ಲ ಇದನ್ನು, ಒಂದು ಕಾಲು ಎತ್ತದಾಗಲ್ಲ ನಮ್ಮ ಕೈಲಿ ಬರೀ ಇದನ್ನು.
ಹಾಂ
ಹಾಂ, ದನಾನ ದೊಡ್ಡ ಸೈಜ್, ಹಾಗಾಗಿ ಇದೊಂದು ಅನುಕೂಲ ಭಾಳ ಐತಿ. ಇದೈತಪ್ಪ ಅಂತಂದು ಆರಾಮ್ಸೆ ನಿಂದಿರ್ತದೆ. ಏನು ಸಪೋರ್ಟ್ ಹಿಡಿತಿದೆ, ಇದೇನು ಭಾಳ ಗಟ್ಟಿರಂಗಿಲ್ಲ ಟೈಟ್ ಇರಂಗಿಲ್ಲ, ಲೂಸ್ ಇರ್ತೈತಿ.
ಹಾಂ
ಸ್ವಲ್ಪ ಹೊತ್ತು ವೇಟ್ ಇದ್ರ ಮೇಲೆ ಇರ್ತೈತಿ, ಸ್ವಲ್ಪ ಹೊತ್ತು ವೇಟ್ ಇದ್ರ ಮೇಲೆ ಇರ್ತೈತಿ. ಸೊ ಅದಕ್ಕೇನು ತ್ರಾಸ ಏನಿಲ್ಲ. ಏನಪ್ಪ ಸ್ವಲ್ಪ ನಿಲ್ಲಾಕ ಸಪೋರ್ಟಿವ್ ಅಂತ ಅಷ್ಟೇ.
ಹ್ಞೂ
ಅದು ಎಷ್ಟು ಸಪೋರ್ಟ್ ಇರ್ತೈತಿ ಅಷ್ಟು ಗಟ್ಟಿ ಇರ್ತೈತಿ.
ಹ್ಞೂ
ಬರೀ ಇದ್ರ ಮೇಲೆ ನಿಂತ್ಕಂತಪ್ಪ ಅಂದ್ರೆ ತಡೆಯಂಗಿಲ್ಲ. ಯಾಕಂದ್ರೆ ಇದ್ರ ಬಾಡಿ ವೇಟ್ ಇದು ಹಿಡಿಯೋಷ್ಟು ಕಸುವಿಲ್ಲ. ಈಗ
ಹ್ಞೂ. ಈ ಮುಂಗಾಲು ಅಷ್ಟು ಇದಾಗೈತಣ್ಣ, ಮತ್ತು ಇನ್ನು ಹಿಂಗಾಲು ಏನು ಇದಾಗೈತೆ?
ಏನಿಲ್ಲ ಅಣ್ಣ, ಹಿಂಗಾಲು ತ್ರಾಸು ಮುಂಗಾಲು ತ್ರಾಸು. ಯಾಕೆ ತ್ರಾಸಪ್ಪ ಹಿಂಗಾಲು ಮುಂಗಾಲು ಅಂತಂದ್ರೆ ಈಗ ಅದೇನು 13 ವರ್ಷ ಬಾಳೆ ಮಾಡತ್ತಲ್ಲ, ಅವ ನಾಲ್ಕು ಕಾಲ ಮೇಲೆ ಬಾಳೆ ಏನು ಮಾಡಿದ್ರೆ ಬಿದ್ದದ ಎದ್ದದ.
ಹಾಂ
ಫಸ್ಟಿಗೆ ನಾವು ಸ್ಟಾರ್ಟಿಂಗಲ್ಲಿ ಬಕ್ಕ ತಂದಾಗೆಲ್ಲ ಬಲಿ ಹಾಕ್ತಿದ್ವಿ, ಬಲಿ ಹಾಕ್ತಿದ್ವಿ.
ಹಾಂ
ಬಿಡಬೇಕಾದ್ರೆ ಇಷ್ಟು ಕಾಡ್ತಿತ್ತು ಅಂತಂದ್ರೆ ಇದನ್ನ ಹಿಡ್ಕೊಳೋದು ಇದನ್ನ ಬಿಡೋದು ಭಾಳ ವಜ್ಜಿತ್ತು. ನಾವು ಬಿದ್ದ ಮುಂದೆ ಎದ್ದು ಓಡಿ ಹೋಗೋದು, ಹೊರಗೆ ಬಲಿ ಹಾಕಿದ್ರೆ ಬಿದ್ದು ಓಡಿ ಬರೋದು.
ಹ್ಞೂ
ನಾವೆಲ್ಲ ಸಣ್ಣರಿದ್ವಿ ಅವಾಗ ನೋಡ್ತಿದ್ವಿ ಒಟ್ಟ. ಈಗ ನಾವು ಪಿ ಪಿ ಹೊತ್ತಾಗಿಂದ ನಾವು ಅದನ್ನ ಹಿಡಿಯೋದು ಹೊಡೆಯೋದು ಬಿಡೋದು ಕಲ್ತದ್ದು.
ಹ್ಞೂ
ಬಕ್ಕ ಇದ್ದಾಗ ಇದ್ರ ಸನಿಯಾಗ ನಾವು ಹೋಗಿಲ್ಲ, ಸನಿಯಾಗ ಕರ್ಸ್ಕೊಂತದ್ದು ಇಲ್ಲ ಅದು.
ಹಾಂ.
ಯಾಕಂದ್ರೆ ನಾವು ಒಬ್ಬರು ಮನುಷ್ಯನ ನಂಬಕ್ಕೆ ಭಾಳ ಟೈಮ್ ಬೇಕು. ಒಂದು ಸಲ ನಂಬೈತಪ್ಪ ಅಂದ್ರೆ ಸಹಾಯ ಮಟನ ನಂಬ್ತದ್ವಿ. ಇವತ್ತಿಗೆ ನಾವು ಒಂದು 4ರಿಂದ 5 ಮಂದಿ ಕಟ್ಟೋದು ಬಿಚ್ಚೋದು ಮಾಡೋದು. ಇವತ್ತಿಗೆ ಯಾರನ್ನೂ ಮುಡ್ಸ್ಕೊಳಂಗಿಲ್ಲ.
ಈ ಹಬ್ಬದಾಗ ಏನ್ರ ಅನಾಹುತ ಮಾಡೈತಣ್ಣ?
ಬಕ್ಕದ ಮಾಡ್ಬೇಕಾರೆ ಮಾಡೈತಣ್ಣ, ಭಾಳ ಮಾಡೈತಿ. ಬಕ್ಕದ ಮಾಡ್ಬೇಕಾರೆ ಒಬ್ಬಂಗ ಇದು ಕಿವಿ ಹರಿದಿತ್ತು, ಒಬ್ಬಂಗ ಇಲ್ಲಿ ಹೊಡೆದಿತ್ತು.
ಹಾಂ ಹಾಂ
ಈಗ ಅನಾಹುತನೂ ಕಾಮನ್ ಆಗೇ ಆಗ್ತಾವೆ.
ಹಾಂ
ಹೈಲೈಟಾಗಿ ಆದಾಗ ಮಾತ್ರ ನಮಗೆ ಗೊತ್ತಾಕವು.
ಹ್ಞೂ
ಈಗ ಇದು ಬಕ್ಕದಾಗ ಹಬ್ಬ ಮಾಡ್ಬೇಕಾದ್ರೆ ಫೋನ್ ಆಗಲಿ, ಸಮಾಜ ಈ ಸೋಷಿಯಲ್ ಮೀಡಿಯಾ ಆಗಲಿ ಇರಲಿಲ್ಲ. ಹಾಂ, ಈಗ ಒಂದು 4-5 ವರ್ಷ ಆಯ್ತು ಸೋಷಿಯಲ್ ಮೀಡಿಯಾ ಅವೆಲ್ಲ ಬರಕಂತೆ. ಯಾವಾಗ ಅನಾಹುತ ಪಬ್ಲಿಕ್ ಆಗ್ತಾವ ಅಂದ್ರೆ ಸೋಷಿಯಲ್ ಮೀಡಿಯಾದಿಂದ ಪಬ್ಲಿಕ್ ಆಗ್ತಾವೆ. ಈಗ ನಮ್ಮೂರು ಹೊಡಿತು, ನಮ್ಮೂರು ಹೊಡಿತು, ಹೊಡೆದಂಗ ಹೊಡೆಸ್ಕೊಂಡವಂಗ ಹೊಡೆಸ್ಕೊಂಡವಂಗ ತ್ರಾಸ, ಹೊಡೆದಂಗೆ ಖುಷಿ ಇರ್ತದೆ ನಮ್ಮೂರು ಹೊಡಿತು ಅನ್ನೋದು.
ಹಾಂ ಹಾಂ.
ಅದನ್ನು ಬಿಡ್ಬೇಕು ಜನ ಸ್ವಲ್ಪ. ನಮ್ಮೂರು ಹೊಡಿತು ಅನ್ನೋಕೆ ಏನೈತಿ, ಎಲ್ಲ ಊರು ಹಂಗೆ ಒಂದು ಹಬ್ಬದಾಗ ಅವ್ರು ಹೊಡಿತೈತಿ, ಒಂದು ಹಬ್ಬದಾಗ ಊರು ಸಿಗ್ತಾವೆ. ಎಂಥ ಊರಿಗೆ ತಂದು ಕೊಟ್ಟರು ಇವತ್ತಿಗೆ ಹರಿಲಾರ್ದಾರಲ್ಲ. ಎಂಥ ನೀನು ಕೋಟಿ ರೂಪಾಯಿ ಕೊಟ್ಟು ನೀನು 150 ಕಿಲೋಮೀಟರ್ ಸ್ಪೀಡ್ನಾಗ ಹೋದ್ರೆ ಹರಿತಾರ. ಆದ್ರೆ ಅದರ ಯಾವುದೋ ಬಸವಣ್ಣಲ್ಲಿ ಅದ್ರ ತಾಕತ್ತಿರೋ ಮಟ್ಟ ಹಬ್ಬ ಮಾಡೇದಿರ್ತವೆ. ತಾಕತ್ ಮೀರಿ ಏನು ಮಾಡ್ತಾವೆ ಪಾಪ.
ಮತ್ತು ಈಗ ಇದಕ್ಕೆ ಈಗ ಆರಾಮಿಲ್ಲ ಅಂದ್ರೆ ಈಗೂ ಅಭಿಮಾನಿಗಳು ಬರ್ತಾರಲ್ಲ, ಅದ್ರ ಬಗ್ಗೆ.
ನೀನು ಇನ್ನಿಂದ ದಿವ್ಸ ನಿಂತಾರ. ಇವತ್ತು ಸಂಡೇ ಐತಿ, ನಾನು ಮನ್ಯಾಗ ಅದೀನಿ, ಸಿಕ್ಕನ್ ಎಲ್ಲರಿಗಿನ. ಹಾಂ,
ಅಣ್ಣ, ಈ ಹೋರಿಗೆ ರಾಕ್ ಸ್ಟಾರ್ ಅಂತಂದು ಹೆಸರು ಹೆಂಗೆ ಇಟ್ರಿ, ಯಾ ಇದ್ರಿಂತ್ರ?
ಏನಿಲ್ಲ, ಈ ಊರಿಗೆ ಬಂದಾಗ ಹೆಸರು ಭಾಳ ಇದ್ವು. ನಮ್ಮ ಮನ್ಯಾಗ ಅವಾಗ ಮದಕರಿ ಅಂತ ಹೋರಿತ್ತು. ನಮ್ಮ ಮನ್ಯಾಗ ಅವಾಗೆಲ್ಲ ಹೋರಿದ್ವು ಬಿಡು. ಮದಕರಿ ಅಂತ ಒಂದು ಊರಿತ್ತು, ಒಂದು ಆ್ಯಂಬುಲೆನ್ಸ್ ಅನ್ನೋ ಒಂದು ಊರಿತ್ತು, ಮದಕರಿ ಅನ್ನೋ ಒಂದು ಪಿಪಿ ಹೋರಿ, ಆ್ಯಂಬುಲೆನ್ಸ್ ಅನ್ನೋ ಒಂದು ಬಕ್ಕ ಹೋರಿತ್ತು. ಸೊ ಈ ಊರಿಗೆ ಬಂದಾಗ ಹಂಗೆ ಹೆಸರು ಇಡ್ಬೇಕಂತಂದು ಕೆಲವೊಂದು ಕಡೆ ಈಗ ನಾವು ಒಂದು ಏನಾರು ಮಾಡ್ಬೇಕು ಅಂದ್ರೆ ನಮ್ದು ಒಂದು ಟೀಮ್ ಅದ. ನಾವು ಒಬ್ಬರೇ ಇಬ್ಬರೇ ಯಾವತ್ತೂ ಮಾಡಲ್ಲ. ಇದು ಇವತ್ತಿಂದ ಈ ರಾಕ್ಷಾರ್ ಹುಡುಗ್ರಪ್ಪ, ರಾಕ್ಷಸ ಸಾಮ್ರಾಜ್ಯ ಅಂದ್ರೆ ಒಬ್ಬರಿಂದ ಇಬ್ಬರಿಂದ ಆಗಿಲ್ಲ, ನಮ್ಮಿಂದ ನಿಮ್ಮಿಂದ ಅಂತಲ್ಲ. ನಮ್ಮಲ್ಲೇನ ಸಾಕಷ್ಟು ಮಂದಿ ಇದಾರ, ಅಣ್ಣ ತಮ್ಮಗಳದಾವ ನಾವು. ಒಟ್ಟರು ಅಣ್ಣ ತಮ್ಮಗಳು ಒಟ್ಟರು ಡಿಸೈಡ್ ಮಾಡಿದ್ದು ಎರಡು ಹೆಸರು ಸೆಲೆಕ್ಟ್ ಮಾಡಿದ್ದು. ಒಂದು ವಿರಾಟ್ ಅಂತಂದೆ, ಒಂದು ವಿರಾಟ್ ಅಂತಂದು, ಒಂದು ರಾಕ್ಷಾರ್ ಅಂತಂದೆ. ಸೊ ಏನಾತಪ್ಪ ಅಂದ್ರೆ ಇಲ್ಲ ರಾಕ್ಷಾರ್ ಅಂತ ಹೇಳೋಣ ಅಂತಂದು ಒಂದು ಸ್ವಲ್ಪ ನಮ್ಮ ಈ ಹೋರಿ ತೊಗೊಂಬರ್ಬೇಕಾರೆ ಒಬ್ರು ನಮ್ಮ ಅಣ್ಣ ಶಂಭು ಅಂತಂದು, ಅವ್ರು ಇವಾಗೆಲ್ಲ ತೀರ್ಕಂದಾರ. ಅವರು ಸಾಕಷ್ಟು ಕಷ್ಟಪಟ್ಟು ಇವ್ರಿಗೆ ತೊಗೊಂಬಂದಾರ. ಅವ್ರಿಗೆ ಭಾಳ ಎಣಿಸಿದ್ದು, ಬಟ್ ಅವ್ರಿಗೆ ಒಟ್ಟ ಸೇರ್ದಿದ್ದಿಲ್ಲ ಈ ಹೋರಿ. ಬಟ್ ಅವ್ರಿಗೆ ಇವತ್ತು ಈಗಿನ ಕಾಲಕ್ಕೆ ಅವ್ನೇನಾರ ಇದ್ದಿದ್ದ ಅಂದ್ರೆ ಇದಿರೋ ಮಟ್ಟ ಅವ್ನ ಗುಡಿನೇ ಕಟ್ಕೊತಿದ್ದ, ಅಷ್ಟು ಪ್ರೀತಿ ಅವಂಗ ದನಪೇಟೆ ಶಂಭಣ್ಣ ಅಂತಂದೆ. ಅವಾಗಿನ ಕಾಲಕ್ಕೆ ಒಳ್ಳೆ ವ್ಯವಹಾರಸ್ಥ, ಒಳ್ಳೆ ವ್ಯಾಪಾರಸ್ಥ, ಒಂದು ಕರ್ನಾಟಕಕ್ಕೆ ಒಳ್ಳೆ ಒಳ್ಳೆ ಹೋರಿ ತಂದದ್ದ. ಈ ಊರಿ ಒಳಗೆ ಅವನದು ಒಂದು ಪಾಲಿತ್ತು. ಈ ಊರೊಳಗೆ ಆ್ಯಕ್ಚುಲಿ ಇದನ್ನ ಟೀಮ್ ಸೇರಿ ತಂದಿದ್ದೆ. ಬರ್ತಾ ಬರ್ತಾ ಟೀಮ್ ಸರಿದು ಒಬ್ಬರ ಆದ್ವಿ. ಬರ್ತಾ ಬರ್ತಾ ಅವ ಇನ್ನು ಪಿಪಿ ಹೊರಕ್ಕಿಂತ ಮುಂಚೆ ನಾವು ಒಟ್ಟು ಟೋಟಲ್ ಒಂದು ಅವಾಗ ಒಂದು 7 ಮಂದಿ ಸೇರಿ ತಂದಿದ್ದು ಹೋರಿ. ಅವಾಗನೇ 7 ಮಂದಿ ಸೇರಿ ತಂದಿದ್ದೆ. ಹೊಳ್ಳಿ ರಾಕ್ಷಾರ ಅಂತ ಹೇಳ್ಬೇಕನ್ನಿಸುತ್ತೆ. ಕೆಲವು ಮಂದಿ ನಮ್ಮಲ್ಲಿ ಏನಂದ್ರೆ ರಾಕ್ಷಾರ ಅಂದ್ರೆ ಏನು, ರಾಕ್ಷಾರ ಅಂದ್ರೆ ಈಗ ಕರಿತಾರ ಜನ ರಾಕ್ಷಾರ ಅಂದ್ರೆ ಏನಂತಂದ್ರೆ ಯಾರು ಭಯ ಬರ್ತೈತೆ ರಾಕ್ಷಾರ ಅಂತಂದ್ರೆ. ಅವಾಗ ಅದ ಶಂಭಣ್ಣದ ಒಂದು ಮಾತು ಹೇಳ್ದ, ಹೆಸರು ಮಾಡೋಕ್ಕಿಂತ ಮುಂಚೆ ಯಾವ ಹೆಸರು ಹೆಸರಾಗಿರಂಗಿಲ್ಲ. ಒಂದು ಸಲ ಹೆಸರು ಕುತ್ಕೊಂತಂದ್ರೆ ಸಣ್ಣ ಹುಡುಗನಿಂದ ಹಿಡಿದು ಸಾಯ ಮುದುಗನ್ ಮಟ ಕರೀತಾರಂತ ಒಂದು ಮಾತಾಗಿದೆ. ಇವತ್ತು ಹಂಗ ಆಗ್ಯದ. ಯಾರು ಗೊತ್ತ್ರಿ ರಾಕ್ ಸ್ಟಾರ್ ಅಂದ್ರೆ ಅದ್ರ ಹೆಸರು ಅಂತಾರಂದ್ರೆ ಯಾರು ಇರ್ತಾರ ರಾಕ್ ಸ್ಟಾರ್ ಅಂತಂದ್ರೆ. ಈಗೀಗ ಬಂದವು ಪವರ್ ಸ್ಟಾರ್, ರಾಕ್ ಸ್ಟಾರ್, ಆ ಥರ ಈ ಥರ ಈಗೆಲ್ಲ ವೆರೈಟಿ ವೆರೈಟಿ ಹೆಸರು ಬಂದವು. ಅವಾಗಿನ ಕಾಲಕ್ಕೆ ಈಗ 13 ವರ್ಷದಿಂದ ಇಟ್ಟಿದ್ದ ಹೆಸರು ಒಂದೇ ಹೆಸರು. ಅದನ್ನ ಬಿಟ್ಟರೆ ಒಂದು ಹಬ್ಬ ಮಾತ್ರ ಚಿರತೆ ಅಂತ ಮಾಡೈತಿ. haveri ಚಿರತೆ ಅಂತ ಮಾಡೈತಿ. ಕಲರ್ ತಕ್ಕಂಗೆ ಇಟ್ಟಿದ್ವಿ ಒಂದೇ ಹಬ್ಬ, ಬಟ್ ಸೂಟೇಬಲ್ ಇದ್ದಿಲ್ಲ. ಸೊ ಅವತ್ತಿಂದ ಇವತ್ತುವರೆಗೆ ಏನೈತಲ್ಲ ರಾಕ್ ಸ್ಟಾರ್ ಅಂತಲೇ ಐತಿ, ರಾಕ್ ಸ್ಟಾರ್ ಅಂತಲೇ ಐತಿ.
ಈಗ ನೀವು ಹಬ್ಬದಾಗ ಎಷ್ಟು ಫೀಟ್ ಇದು ಪಿಪಿ ಕೋಲ್ ಹಾಕ್ತೀರ?
ಅಣ್ಣ ನೋಡು, ಒಂದು ಹಬ್ಬದಾಗ ಒಂದೇ ಥರ ಅಂತಿರಂಗಿಲ್ಲ. ಹಬ್ಬದ ಮೂಮೆಂಟ್ ನೋಡ್ಬೇಕಾಗತ್ತೆ, ಹಬ್ಬದ ಕಣ ನೋಡ್ಬೇಕಾಗಿರ್ತದೆ, ಅಖಾಡ ನೋಡ್ಬೇಕಾಗಿರ್ತದೆ. ಈಗಿನ ಎಲ್ಲರೂ ಎಲ್ಲ ಥರದಂತನಿಲ್ಲ. ನಾವು ಹಾಕಿನಿ 10, 13, 14 ಫೂಟ್ ಮಟ್ಟ ಹಾಕಿನಿ. ಕೃಷ್ಣಾಪುರ ಹಬ್ಬ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ವಯಸ್ಸಿನಾಗಿರ್ಬೇಕಾದ್ರೆ ನಾನು ಏನೇನು ಮಾಡ್ಬೇಕು ಎಲ್ಲ ಮಾಡ್ಕೊಂಬಿಟ್ಟೇನಿ. ಸೊಕ್ಕನಾಗಿರೋ ಮಟ ಸೊಕ್ಕನಾಗಿರ್ಬೇಕಾದ್ರೆ ನಮಗೂ ಹುಮ್ಮಸ್ಸು, ಏ ಅವ್ರು ಯಾಕೆ ಮಾಡ್ತಾರೆ, ಯಾಕಂದ್ರೆ ಈಗೋ ಇದ್ದೇ ಇರ್ತದೆ ಯಾರಿಗಾದ್ರ ಆಟ ಅವ ಹಾಕೇನ್ಲೇ ಇಲ್ಲ, ನಾನು ಹಾಕಬೇಕ, ನಾವು ಮಾಡಬೇಕ ಅಂತ ನಮ್ಮ ಅಣ್ಣರ ಅದಾರ. ಯಾಕಂದ್ರೆ ಫಸ್ಟಿಗೆ ಚಾಲೂ ಮಾಡಿದಾರ ನಾವು ಹಂಗೆ ಹೇಳಕ್ಕೆ ಬಾರ್ದು ಚಾಲೂ ಮಾಡ್ಯಾರ ನಾವು ಅಂತಂದು ಮಾಡಿ ಕೃಷ್ಣಾಪುರ ಹಬ್ಬದಾಗ 14, 15 ಫೂಟ್ ಮಟ್ಟ ಹಾಕಿ ಮಾಡೀನಿ ಪಿಪಿ ಕೋಲ್. ಆದ್ರೆ ಒಂದು ರೌಂಡ್ 10 ಫೂಟ್ ಹಾಕ್ತಿದ್ದೆ, ಒಂದು ರೌಂಡ್ 14 ಫೂಟ್ ಹಾಕ್ತಿದ್ದೆ, ಮತ್ತೊಂದು ರೌಂಡ್ 10 ಫೂಟ್. ಯಾಕಪ್ಪ ಅಂದ್ರೆ ಅದಕ್ಕೂ ನಾವು ಭಾಳ ಕಷ್ಟ ಪಡೋಕೆ ಬರಲ್ಲ. ಎಷ್ಟು ಏರ್ ಹಿಡಿತೈತೆ ಅನ್ನೋದು ಒಂದು ಸಲ ಒಂದು ಪಿಪಿ ಕೋಲ್ ಹಿಡ್ಕೊಂಡು ಓಡ್ರಿ, ಖಾಲಿ ಜಗದಾಗ ಓಡ್ರಿ, ಮಂದ್ಯಾಗ ಓಡ್ಬೇಡ್ರಿ, ಖಾಲಿ ಜಗದಾಗ ಓಡಿದ್ರೆ ಗೊತ್ತಾಗುತ್ತೆ ಎಷ್ಟು ಏರ್ ಹಿಡಿತದ ಅಂತಂದು.
ಅಂದ್ರೆ ಎಷ್ಟು ರಿಟರ್ನ್ ತಳ್ಳತ್ತೆ ಅಂತ?
ರಿಟರ್ನ್ ತಳತಣ ವೇಟ್ ರೇಟ್ ಇರ್ತದೆ, 8-9 kg wait. ಈಗೆಲ್ಲ ಬಂದವು ಸ್ಟೇನ್ಲೆಸ್ ಸ್ಟೀಲ್. ನಾವು ಮಾಡಬೇಕಾರೆಲ್ಲ ಕಬ್ಬಿಣ ಚಟ ಮಾಡಿದ್ದು ಹಬ್ಬನ ಸ್ಟಾರ್ಟಿಂಗ್. ನಾವೆಲ್ಲ ಗಟ್ಟಿ ಸ್ಟೀಲ್ ಹಾಕ್ತಿದ್ವಿ ಕೋಲ್.
ಈಗ ಇದು ನೀವು ಆ ಪಿಪಿ ಕೋಲ್ ಒಂದ್ರ ಸಲ ಚೇಂಜ್ ಮಾಡ್ರಿ ಏನು ಅದೇ ಇತ್ತು?
ಅಣ್ಣ 4 ವರ್ಷ ಗಟ್ಟಲೆ ಒಂದೇ ಪಿಪಿ ಕೋಲ್ನಾಗ ಹಬ್ಬ ಮಾಡೈತಿ, 1ರಿಂದ 2 ಪಿಪಿ ಕೋಲ್ ಹಬ್ಬನಾಗ. ಈಗ ಒಂದು 2 ವರ್ಷದ ಹಿಂದ್ಗಡೆ ಬಸಾಪುರ ಹಬ್ಬದಾಗ 3 ಪಿಪಿ ಕೋಲ್ ಮುರಿದೈತಿ, ಒಂದೇ ಹಬ್ಬದಾಗ 3 ಪಿಪಿ ಕೋಲ್.
ಒಂದು ಹಬ್ಬದಾಗ
ಹಾಂ, ನಮ್ಮ ದುರಾದೃಷ್ಟ. ನಾರ್ಮಲಾಗಿ ಎಲ್ಲರೂ ಕೆಲವೊಬ್ರು ಬೆತ್ತ ಹಾಕ್ತಾರೆ, ಕೆಲವೊಬ್ರು ಬಿದರ್ ಹಾಕ್ತಾರೆ. ನಾವು ಮಾತ್ರ ಬಿದರ್ ಹಾಕ್ಯಂತ ಬಂದ್ವಿ. ಇಲ್ಲಿ ಮಟನ ಬೆತ್ತ ಅಂತ ಒಟ್ಟ ಹಾಕಿಲ್ಲ. ಬಿದಿರ ಯಾವಾಗ ಹಾಕಿದ್ರು ಬಿದಿರ ಹಾಕಿ ಹಬ್ಬ ಮಾಡೀವಿ. ಸೊ ಸ್ಟಾರ್ಟಿಂಗಲ್ಲಿ ಏನಂತಂದ್ರೆ ಸ್ವಲ್ಪ ಒಂದು 3 ವರ್ಷ 2 ಕೋಲ್ನಾಗ ಹಬ್ಬ ಮಾಡೈತಿ. ಒಟ್ಟ ನಮ್ಮ ಊರಿ ಅಲ್ಲಿ ಕೋಲ್ ಮುರ್ಕೊಂಡು ಇಲ್ಲಿ ಕೋಲ್ ಮಾಡಿಲ್ಲ. ಬಟ್ ಲಾಸ್ಟ್ ಟೈಮ್ ಬಸಾಪುರದಾಗ, ಆಮೇಲೆ ಅಕ್ಕಿ ಅದ್ರಾಗ ಚಿಕ್ಕ ಬಸವರಾಗ 2 ಕಡೆ ಇಷ್ಟು ದಿನ ಹಬ್ಬ ಮಾಡಿದ್ರೂ 2 ಹಬ್ಬದಾಗ ಅಷ್ಟ ಪಿಪಿ ಕೋಲ್ ಮುರ್ಕೊಂಡೈತಿ. ಹೊಳ್ಳಿ ಎಲ್ಲಿ ಪಿಪಿ ಕೋಲ್ ಮುರ್ಕೊಳ್ಳೋದಾಗಲಿ ಅಂತ ಮಾಡೋದಾಗಲಿ ಮಾಡಲ್ಲ. ರ್ಯಾಶ್ ಐತಿ ಇಲ್ಲ ಅಂತಲ್ಲ, ಬಟ್ ಚಂಡ ನೆಲಕ್ಕೆ ಇಡಬಾರ್ದು ಅನ್ನೋದು ಭಾಳ ಕಲ್ತೈತಿ. ನಾ ಇಡಬಾರ್ದು
ಅದು ಹೆಂಗೆ ಅದ್ರ ಅದು ಯಾವ ಥರ ತಿಳ್ಕೊಂತಾನ
ತಿಳ್ಕೊಳ್ಳೋದಂದಾಗ ಹೆಂಗಂದ್ರೆ ಅಣ್ಣ, ಕೆಲವೊಮ್ಮೆ ಏನಾಗ್ಬಿಡ್ತಂದ್ರೆ ಒಂದು ಸಲ ಏನಾಗುತ್ತಂದ್ರೆ ಪಿಪಿ ನಾವು ಕಟ್ಟಿ ರೂಢ ಮಾಡ್ತಿದ್ವಿ ಕೆರೆಯಾಗ, ಚಟ್ ಹಾಕಿನೇ ಈಸ್ ಹೊಡಿಸ್ತಿದ್ವಿ.
ಹ್ಞೂ ಹ್ಞೂ
ಜಗ್ಗ ತಾಲೀಮು ಅವಾಗ ಇದು ಗಾಡ ಮಾಡ್ಬೇಕಾದ್ರೆ ಹಗರ ಹಗರ ತಾಲೀಮು ಕೊಟ್ಟಲ್ಲ ನಾವು ಇದಕ್ಕೆ. ಬೈಕಿನ ಕೂಡ ಓಡ್ಬೇಕಿದೆ, 7-8 ಕಿಲೋಮೀಟ್ರ್ ಓಡೋದು.
ಇಲ್ಲಿಂದ ದೇವಗಿರಿ ಮಠ.
ಇಲ್ಲಿ ಇದು ಹೆಚ್ಚು ಕಮ್ಮಿ ಇಲ್ಲಿಂದ ಗಣಜೂರಿಗೆ ಹೋಗೋದು.
ಹ್ಞೂ
ಗಣಜೂರಾಗ ಒಂದು ಕೆರೆ ಐತಿ, ಅಲ್ಲಿ ಒಂದೊಂದು ಅರ್ಧ ಮುಕ್ಕಾಲು ತಾಸು ಈಸ್ ಹಾಕ್ಸಿ ಅಲ್ಲಿಂದ ವಾಪಸ್ ಮತ್ತೆ ನಾಗ ಮನೆಗೆ ಬರ್ಬೇಕು. ಇತ್ಲಾಗಿಂದ ಓಡ್ಕೊಂತ ಹೋಗಿ ಅಲ್ಲಿ ಈಸ್ ಹೊಡೆದು ಅತ್ಲಾಗಿಂದ ಓಡ್ಕೊಂತ ಬರ್ಬೇಕು.
ಹ್ಞೂ
ಆ ಥರ ತಾಲೀಮು ಕೊಟ್ಟು ಒಂದು ಸಲ ಏನು ಮಾಡಿದ್ವಿ, ಇಲ್ಲಿ ಬಸಂದ್ರ ಕೆರೆ ಅಂತ ಐತಿ ನಮ್ಮ ಓಣ್ಯಾಗ.
ಹಾಂ
ಆ ಕೆರೆಯಾಗ ಈಸ್ ಹೊಡ್ಸಬೇಕಾರೆ ಪಿಪಿಕೋಲ್ ಇತ್ತು. ಸ್ವಲ್ಪ ಏನಾಗ್ಬಿಡುತ್ತೆ ಮಿಸ್ಟೇಕ್ ಆಗಿ ಪಿಪಿಕೋಲ್ ನೆಲಕ್ಕೆ ಸಿಕ್ಕೊಂಬಿಡುತ್ತೆ. ನಾಲ್ಕು ಕಾಲ ಮೇಲೆ ಆಗ್ಬಿಟ್ವಿ ಎತ್ತಿನ. ಅವತ್ತು ಏನು ಭಯ ಹುಡುತ್ತೆ ಏನೋ ಗೊತ್ತಿಲ್ಲ, ಅವತ್ತು ಚಂಡ ಲಾಸ್ಟ್ ನೆಲಕ್ಕೆ ಇಟ್ಟದ. ಭಾಳ ಬಸಾಪುರ ಹಬ್ಬದಾಗ ನಾವು ಮುರ್ಕೊಂಡಿದ್ದೆ. ಅದು ಮುರ್ಕೊಂಡಿದ್ದಂದ್ರೆ ಏನೋ ಟ್ರೈಲಿಗೆ ಹೊಡೆದು ಇಲ್ಲ ಅಂದ್ರೆ ಹಿಂಗೆ ಅಡ್ಡ ಮಾಡಿ ಆ ಕಡೆ ಈ ಕಡೆ ಜನಕ್ಕೆ ಹೊಡೆದು ಕೊಡದು ಮುರಿದುತ್ತೆ. ಅಲ್ಲಿಂದ ಅವಳು ಮತ್ತೆ ಮುರಿದಿಲ್ಲ ಅಲ್ಲಿ ಕೋಲು. ಅಷ್ಟು ಸುಲಭ ಮುರ್ಕೊಳಲ್ಲ ಯಾವಾದ್ರ ಆಟ. ಅಂದ್ರೆ ಲಡ್ಡು ಆಗಿರ್ತಾವೆ ಕೋಲು ಒಮ್ಮೊಮ್ಮೆ. ಎಲ್ಲ ನಮ್ದು ತಪ್ಪು ಅಂತ ಹೇಳಕ್ಕೆ ಬರಲ್ಲ, ಕೋಲು ತಪ್ಪಿರ್ತಾವೆ, ನಾವು ನೋಡಿರಂಗಿಲ್ಲ.
ಹಾಂ ಈಗ ಇದು ಹಬ್ಬ ನಿಲ್ಸತ್ರ ಮತ್ತು ಮುಂದೆ ನೀವು ಹಬ್ಬ ಮಾಡೋಕಂತ ಮತ್ತೇನು ಹೋರಿ ತಂದಿರಣ?
ಈಗ ಬಂದತಣ ಒಂದು ಹೋರಿ ತಂದವಿ, ಭಾಳ ಹುಡುಕ್ಯಾಡಿ ಭಾಳ ನೋಡಿ ಭಾಳ ಮಾಡಿ ಒಂದು ಹೋರಿ ತಂದವಿ.
ಹ್ಞೂ
ಭಾಳ ಎಕ್ಸ್ಪೆಕ್ಟೇಷನ್ ಭಾಳ ಐತೆ ಹೋರಿ ಮೇಲೆ. ಹೋರಿನ ಹಂಗೆ ಹುಡುಕಿ ತೊಗೊಂಬಂದ್ವಿ.
ಹಾಂ
ಹೋರಿದು ಹೋರಿ ಚಲೋನೇ ಐತಿ, ಹೋರಿ ಬಗ್ಗೆ ಮಾತಾಡೋಂಗಿಲ್ಲ. ಟೈಮ್ ಬೇಕು, ಯಾವುದೋ ಹೋರಿಗಾಲಿ ಒಂದು ಮನೆಗೆ ಒಂದು ಅಡ್ಜಸ್ಟ್ ಆಗ್ಬೇಕಪ್ಪ ಅಂದ್ರೆ ಅಟ್ಲೀಸ್ಟ್ ಒಂದು 6 ತಿಂಗಳು ಬೇಕು. ಏನು ಹಂಗೆ ತಂದು ಕೂಡಲೇ ನಾವು 6 ದಿವಸ ಒಂದೊಂದು ಹೋರಿ ಇರ್ತಾವೆ. ಬಟ್ ಕಸಿ ಹೋರಿ ಲೆಕ್ಕನ ಬೇರೆ, ತೋಳಿನ ಹೋರಿ ಲೆಕ್ಕನ ಬೇರೆ. ತೋಲ್ಡು ಎಲ್ಲಾದರೂ ಹೊಂದ್ಕೆ ಮಾಡ್ತಾವೆ, ಅದಕ್ಕೆ ಮನೆ ಯಾವ್ದೇನು ಕೂಳು ಹಾಕಿದ್ರೆ ಸಾಕಂತ ಲೆಕ್ಕಕ್ಕೆ ಬರ್ತಾವೆ. ತೋಳಿನ ಹೋರಿ ಸಿಟ್ಟು ಭಾಳ ಇರ್ತಾವೆ, ಮಂದಿಗೆ ಹೊಂದ್ಕೊನಂಗಿಲ್ಲ. ಲಾಸ್ಟಿಗೆ ಮೇಸ್ತರ್ನ ಬಗ್ಗೆ ಚಾ ಇರ್ತಾವೆ. ಬಟ್ ಕಸಿ ಹೋರಿ ಮೇಲೆ ಹಂಗಲ್ಲ. ಇವು ಹೆಂಗಂದ್ರೆ ಒಂದು ಸಲ ಹಚ್ಕೊಂಡು ಅಂತಂದ್ರೆ ಭಾಳ ಅಂದ್ರೆ ಭಾಳ ನೀಟ್ ಹಚ್ಕೊಂತವು, ಭಾಳ ಚಂದ ಹಚ್ಕೊಂತವು, ಸಾಯೋ ಮಟನ ನಮ್ಗೆ ನೆನಪರಲ್ಲ ಹಂಗಿರ್ತವೆ.
ಹಾಂ
ಬಟ್ ಇವು ಹೆಂಗಂದ್ರೆ ತೊಳ್ಳಿನವು ಸ್ವಲ್ಪ ನಂಬೋದು ವಜ್ಜಿ ಅವನ, ಅವು ನಂಬಿಸಿ ಕೊಡಲ್ಲ ತೊಳ್ಳಿನೋರಿ ಅಂದ್ರೆ ಅದು ಭಯ ಒಟ್ಟೆ. ಈಗ ನಮ್ಮ ಅಜ್ಜರ ನಮ್ಮ ಅಪ್ಪರು ಏನು ಹೇಳ್ತಾರೆ ಅಂದ್ರೆ ನಮ್ಮ ಮನ್ಯಾಗ ನಾವು ತೊಳ್ಳಿನೂರಿ ಕಟ್ಟಲ್ಲಪ್ಪ, ಕಟ್ಟಲ್ಲ, ಹಿಂದಕ್ಕೂ ಕಟ್ಟಿಲ್ಲ ಮುಂದೂ ಕಟ್ಟಲ್ಲ.
ಹಾಂ
ತೊಳ್ಳಿನೂರಿ ಜಗ್ ಕಟ್ಬೇಕು ಕಟ್ಬೇಕಂತ ನೋಡಿದ್ವಿ, ಬೇಡ ಒಟ್ಟು ಕಟ್ಟಂಗಿಲ್ಲ, ಮುಂದೂ ಕಟ್ಟಂಗಿಲ್ಲ ಹಿಂದೆ ಕಟ್ಟಂಗಿಲ್ಲ. ಸೊ ಹಂಗಾಗಿ ಬೇಡ ಅಂತಂದು ಈಗ ತಂದ್ರೆ ಹೋರಿ ಅರ್ಧೋಡ್ ಐತಿ. ಹಾಂ, ಸೊ ಅರ್ಧಂಬರ್ಧ ಆಗ್ಯದ ಒಟ್ಟು ಸ್ವಲ್ಪ ಸಿಟ್ಟು ಭಾಳ ಐತಿ ಹೋರಿಗೆ.
ಸೆಟ್ ಬೇಡ.
ಚಲೋ ಐತಿ ಹೋರಿ, ಹೋರಿ ಬಗ್ಗೆ ಮಾತಾಡಲ್ಲ, ಬಟ್ ಟೈಮ್ ಬೇಕು. ಯಾಕಂದ್ರೆ ಯಾವತ್ತೂ ಒಂದೇ ದಿನ ಗೆಲುವು ಸಿಗಂಗಿಲ್ಲ, ಟೈಮ್ ಬೇಕು. ಇದರ ಹೆಸರು ಉಳ್ಸೋದನ್ನ ಒಂದು ನಂಬಿಕೆ ಮೇಲೆ ತಂದೇವಿ, ಉಳ್ಸತಿ.
ಇದು ರಾಕ್ ಸ್ಟಾರ್ ಲಾಸ್ಟ್ ಹಬ್ಬ ಅಂದ್ರೆ ಯಾವ್ದಣ್ಣ?
ಲಾಸ್ಟ್ ಹಬ್ಬ ಹೋದ ವರ್ಷ ಕುಪ್ಪಗಡ್ಡೆ.
ಕಪ್ಪಗಡ್ಡೆ ಅಲ್ಲಿ ಲಾಸ್ಟ್ ಹಬ್ಬ.
ಅದು ಹಬ್ಬ
ಇಲ್ಲಿಂದ ನೀವು ಒಟ್ಟು ಹಬ್ಬ ಮಾಡಿ.
ಮಾಡಿಲ್ಲ ಒಂದು ವರ್ಷ, ಒಂದೂವರೆ ವರ್ಷ ಆಯ್ತು, ಒಂದೂವರೆ ವರ್ಷ ಆಯ್ತು.
ಹಾಂ,
ಅಲ್ಲಿಂದ ಮತ್ತೆ ಎಲ್ಲಿ ಮಾಡಿಲ್ಲ. ಅದನ್ನು ಮಾಡಬಾರ್ದತ್ತು, ನಾವು ಜನದ ಬೆಂಬಲ ಕೇಳಿ ಮಾಡಿದ್ವಿ. ಅದನ್ನು ಮಾಡ್ಲಿಕ್ಕೆ ಇನ್ನೂ ಸ್ವಲ್ಪ ಗಟ್ಟಿ ಇರ್ತದೆ ಅಂತ ನನ್ನ ಆಸೆ.
ಅಂದ್ರೆ ಅಲ್ಲಿ ಭಾಳ ನುಗ್ಗದೇನ ನಾವು?
ನುಗ್ಗನ್ನಕೇನಿಲ್ಲ ಅಣ್ಣ, ಈಗ ವಯಸ್ಸಿದ್ದಾಗ ಬರೋದೇ ಬೇರೆ, ವಯಸ್ಸಾದ್ಮೇಲೆ ಬರೋದೇ ಬೇರೆ. ಒಂದು ವಯಸ್ಸಾದ್ಮೇಲೆ ಎನರ್ಜಿ ಪೂರಾ ಒಂದು ರೌಂಡಿಗೆ ಇಟ್ಕೋಬೇಕಲ್ಲ ಅದು.
ಹ್ಞೂ ಹ್ಞೂ
ಈಗ ಮುಂಜಾನೆಯಿಂದ ಇಲ್ಲಿಂದ ಹೋಗಿದ್ದು ನಿಂತ್ಕೊಂಡು ಹೋಗುತ್ತಾ ಯಾವ್ದಾ, ಅವಾಗ ಫುಡ್ ಇರಂಗಿಲ್ಲ, ಹೊಟ್ಟೆ ಕೂಳು ಇರಂಗಿಲ್ಲ.
ಹಾಂ ಹ್ಞೂ
ಒಂದನೇದು. ಎರಡನೇದು ಪಾಳೆ ಅಂತ ಹಚ್ಚಿಲ್ಲ ಬಿಡು, ಡೈರೆಕ್ಟಾಗಿ ಕರ್ಕೊಂಡು ಹೋಗಿ ಬಿಟ್ಟು ಕರೆಕ್ಟ್. ಬಟ್ ನಾವು ಅಲ್ಲೊಂದು ಪೆಂಡಲ್ ಮಾಡಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ರು ಅವ್ರು, ನೀವು ಇಲ್ಲಿ ಕಟ್ಟಿರಿ ಅಂತಂದು. ಅಲ್ಲಿ ಕಟ್ಟಿದಾಗ ಒಂದಿಷ್ಟು ಮಂದಿ ಅಭಿಮಾನ ಬರ್ತಾರೆ, ಸುಮ್ಮನೆ ನಿಂದ್ರಲ್ಲ ಯಾರು, ಹೌದಾ, ಅವ್ರ ಖುಷಿ ಅವ್ರ ಅಭಿಮಾನ.
ಹ್ಞೂ
ಇದಕ್ಕೇನೋ ಸ್ವಲ್ಪ ತ್ರಾಸ ಇದ್ದೇ ಇರ್ತದೆ. ಸೊ ಹಂಗಾಗಿ ಸ್ವಲ್ಪ ಅದೊಂದು ಮಾಡ್ಲಿಕ್ಕೆ ಇನ್ನೂ ಆರಾಮ ಇರುತ್ತೆ. ಅವತ್ತು ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು ಬಂತು, ಭಾರಿ ಚಂದ ಹಬ್ಬ ಅವತ್ತಿನ ಹಬ್ಬ, ಚಂದಾಗೇನ ಬಂತು. ಹಂಗೆ
ಎಲ್ಲ ಒಂದೇ ಮಾತಣ್ಣ. ರಾಕ್ ಸ್ಟಾರ್ ಅಂತಂದ್ರೆ ನಿಮಗೆ ಇದು ಎಷ್ಟು ಇಷ್ಟಪಟ್ಟು ಸಾಕಿದ್ರಿ, ಯಾವ ಥರ ನಿಮ್ಗೆ ಈಗೂ ಹೆಂಗೈತೆ ಅದ್ರ ಮೇಲೆ ಪ್ರೀತಿ?
ಅಣ್ಣ, ಈಗ ಯಾವ್ದರ ಮೇಲೆ ಎದ್ರದ್ರ ಮೇಲೆ ಒಂದು ಸಲ ಪ್ರೀತಿ ಹುಟ್ಬೇಕಂದ್ರೆ ಒಂದೇ ದಿನಕ್ಕೆ ಹುಟ್ಟಲ್ಲ, ಹೌದಾ?
ಹಾಂ
ಒಂದು ನಿಮಿಷ ಕೊಟ್ಟಲ್ಲ, ಒಂದು ದಿನಕ್ಕೆ ಕೊಟ್ಟಂಗಿಲ್ಲ. ದಿನ ಕಳೀತಾ ಹೋದೆ ಅಂದ್ರೆ ಇದ್ರ ಕೊಟ್ಟಾಗ ನೀನು ಈ ಮನುಷ್ಯರು ಬೇಡ, ಈ ಜಗತ್ತು ಬೇಡ, ಏನು ಬೇಡ, ಚಂದ ಇದ್ರೆ ಸಾಕಪ್ಪ ನಮ್ಮ ಕುಟಾಗ.
ಹ್ಞೂ
ಯಾಕಂದ್ರೆ ಸಾಮಾನ್ಯ ಹಾಕಿ ಕಳಿಸಿಕೊಟ್ಟಲ್ಲ ಇದು. ಇವತ್ತು ಏನು ಗಳಿಸಿಕೊಟ್ಟದಂದ್ರೆ ಇವತ್ತು ನನ್ನ ಮನ್ಯಾಗ ಒಂದು ಕೋಟ್ರು ಬರೋಕಿದ್ರೆ ಯಾರೂ ಬರಲ್ಲ, ಇದ್ರೆ ನೀ ಕೋಟೆಪ್ಪ ನಿನ್ನ ಮನ್ಯಾಗ ಇದ್ದಿ ಅಂತಾರೆ. ಯಾಕಂದ್ರೆ ಎಲ್ಲರೂ ಇವತ್ತು ಅವ್ರದ್ದು ಸ್ವಾಭಿಮಾನ ಇರ್ತೈತಿ, ಅವ್ರಿಗೆ ಅವರ ದೊಡ್ಡವರು, ಏನ ಅವ್ರಿಗೆ ಅವರ ದೊಡ್ಡರು, ನೀವು ಅವ್ರವ್ರ ದೊಡ್ಡರು, ನಾವು ನಮ್ಗೆ ದೊಡ್ಡರು. ಅಂಥದ್ರಾಗ ಎಲ್ಲಿ ಹೋದ್ರೂ ಒಂದು ಮರ್ಯಾದೆ ನಮಗಂತಲ್ಲ. ಇದಕ್ಕೆ ನಾವು ಎಲ್ಲಿ ಹೆಸರು ಹಾಳು ಮಾಡಿಕೊಟ್ಟಲ್ಲ, ನಾವು ಯಾರಿಗೇನಂತಂದು ಕೆಟ್ಟದ್ದು ಬಗ್ಸಿಲ್ಲ ಅಂತ ನಾನು ಅನ್ಕಂತೀನಿ. ಅವ್ರವ್ರು ಹೆಂಗೆ ತಿಳ್ಕೊಂತಾರೆ ಅವ್ರು ಹಂಗೆ ತಿಳ್ಕಲಿ. ನನ್ನ ಪ್ರಕಾರ ನಾವು ಬಗ್ಸಿಲ್ಲ, ನಾವು ಅದು ತಲೆ ಕೆಡ್ಸ್ಕೊಂಡಲ್ಲ.
ಇದಕ್ಕೆ ಯಾರ್ಯಾರು ಏನೇನು ಮಾಡ್ಯಾರ ಇವತ್ತು ಅವ್ರು ಅನ್ಭವ್ಸಾಕತ್ತಾರ, ಹೆಮ್ಮೆಯಿಂದ ಹೇಳ್ಕೊಂತೀನಿ.
ಹಾಂ,
ಇದಕ್ಕೆ ಯಾರ್ಯಾರು ಏನೇನು ಮಾಡ್ಯಾರ ನೋಡಿ ಅವ್ರು ಅನ್ಭವ್ಸಾಕತ್ತಾರ.
ಅಂದ್ರೆ ಈಗ ದುಶ್ಮನ್ಗಳು.
ಏ ದುಶ್ಮನ್ಗಳಂತೆಲ್ಲ ಯಾರು ಈಗ ನೋಡಿ, ಈಗ ಇರೋ ಪರಿಸ್ಥಿತಿಗೆ ಇದಕ್ಕೆ ಯಾರು ದುಶ್ಮನ್ಗಳಿಲ್ಲ.
ದುಶ್ಮನ್ ಇಲ್ಲ.
ಬಟ್ ಇದು ವಯಸ್ಸಿನಾಗಿದ್ದಾಗ ಯಾರು ಏನು ಮಾಡಿದ್ರಲ್ಲ, ವಯಸ್ಸಿನಾಗಿದ್ದಾಗ ಯಾರು ಏನು ಮಾಡಿದ್ರಲ್ಲ ಅವ್ರು ಅವ್ರದ್ದು ಅನ್ಭವಿಸ್ತಾರ.
ಹ್ಞೂ ಹ್ಞೂ
ಯಾರಾದ್ರೂ ಅಡ್ಡ ರೀ. ಈಗ ಇವತ್ತೇನಂತಾರ, ಕರಗತಾರ, ಇವತ್ತು ಮರಗ್ತಾರ, ಎಲ್ಲನೂ ಮಾಡ್ತಾರೆ. ನಮಗೆ ಹೊಟ್ಟಿರೋದಟ್ಟು ಯಾರ್ದು ಇರಲ್ಲ. ಬೆಳಕು ಕರೆದ ದಿನ ನೋಡ್ತಾನೆ ನಮ್ಮ ಮುಖನ. ಯಾಕಂದ್ರೆ ನಾನು ಇದನ್ನು ವಯಸ್ಸಿನಾಗಿದ್ದಾಗ ನೋಡೀನಿ, ಈಗ ನೋಡಕ್ಕೆ ನನಗೆ ಕಷ್ಟ ಆಕತಿ. ಯಾಕಂದ್ರೆ ನಾವು ವಯಸ್ಸಿನಾಗಿದ್ದಾಗ ಹೆಂಗೆ ನೋಡೇನಪ್ಪ ಇದನ್ನಂದ್ರೆ ಹುಲಿ ನೋಡ್ದಂಗೆ ನೋಡೀನಿ. ಒಂದು ಫೋಟೋ ತೋರಿಸ್ತೇನೆ ನಿಮಗೆ. ದಿಂಡು ಬಾಳೆ ದಿಂಡು ಇದ್ದಂಗೆ ಇದ್ದು ಹೋರಿ,
ಹ್ಞೂ
ಬೆಕ್ಕದಂತ ಗಾಡದಾಗ ನೀ ಬೆಕ್ಕದಂತ ಹೋರಿ ಕಟ್ಟು. ಇದು ಕಸಿದನ, ಇದ್ರ ಕೂಡ ತೊಳ್ಳಿದನ ಕಟ್ಟಿದ್ರೆ ತೊಳ್ಳಿದನ ಮುರಿಯೋದು. ಮುರಿಯೋದಂದ್ರೆ ಹೆಂಗಂದ್ರೆ, ಈಗ ತೊಳ್ಳಿನ ಎಕ್ಸಾಂಪಲ್ ಹೆಂಗಿರ್ತಪ್ಪ ಅಂದ್ರೆ, ಕಸಿದನ ಕಸು ಕಡಿಮೆ, ತೊಳ್ಳಿನ ಕಸು ಭಾಳ ಇರ್ತಾವೆ, ಎಮ್ಮಕ್ಕೆ ಭಾಳ ಇರ್ತಾವೆ. ಸ್ಟಾರ್ಟಿಂಗ್ ಹೆಂಗಿರ್ತವಪ್ಪ ಅಂದ್ರೆ ಅವು ಹೆಂಗೆ ಜಿಗಿತವಪ್ಪ ಅಂತಂದ್ರೆ ಬಾಜುರ ಎತ್ತು ಎದೆ ಹೊಡಿತಿರ್ತಾವೆ, ಆ ರೇಂಜ್ ಜಿಗಿತಿರ್ತಾವೆ. ಅಂತ ನಾನು ಎತ್ತಿನ ಯಾವುದಕ್ಕೂ ಮುಂದೆ ಬಿಟ್ಟು ಕೊಟ್ಟಲ್ಲ. ಒಂದು ಸಲ ಗುತ್ತಂದ್ರೆ ಅದ ಹಿಂದೆ ಸರ್ದಿರ್ಬೇಕು, ಆ ರೇಂಜಿಗೆ ಪವರ್ಫುಲ್ ಆಗಿ ಗುದ್ದದ. ಅದೇ ಗಾಡದ್ರಿಗೆ ಗೊತ್ತು, ಈಗಿನ ಏನಪ್ಪ ನಂಗೆ ಗೊತ್ತಿಲ್ಲ, ಗಾಡದ್ರಿಗೆ ಮಾತ್ರ 100% ಗೊತ್ತು.
ಈಗ ಹಾಂ,
ದನ ಹೆಂಗೆ ಓಡ್ತು, ದನ ಹೆಂಗೆ ಓಡ್ತಿತ್ತು, ಮಂದಿಗೆ ಹೆಂಗೆ ಓಡೈತಿ, ಮಂದಿಗೆ ಏನು ಮಾಡ್ತಿತ್ತು. ಹಾಂ, ಆಮೇಲೆ ಮೂರು ಫಾರ್ಮೆಟ್ನಾಗ ಮಾಡೋದು. ಮೂರು ಫಾರ್ಮೆಟ್ ಯಾವ್ದಾರು ಯಾಕೆ ತೊಗೊಂಡು, ಬಕ್ಕದ ಅಂದ್ರೆ ಬಕ್ಕ, ಪಿಪಿ ಹೊತ್ತು ಪಿಪಿ, ಬಕ್ ಗಾಡ ಅಂದ್ರೆ ಗಾಡ, ಮತ್ತು ಒಳ್ಳೆ ಮನ್ಯಾಗ ಬಂದು ಕಮ್ತ ಮಾಡೋದು. ಇಂಥದ್ದು ಮಾಡಿಲ್ಲ ಅನ್ನಂಗಿಲ್ಲ.
ಒಟ್ಟ ನೀವು ಅದನ್ನು ಖಾಲಿ ಕುಣ್ಸಿಲ್ಲ ಅಂದ್ರೆ ಹಬ್ಬದಾಗ ಅಂದ್ರೆ ಹಬ್ಬ.
ಖಾಲಿ ಕುಣ್ಸಿಲ್ಲ ಅಂದ್ರೆ ಅದ್ರ ಕೆಲಸ ಏನು?
ಅದೇ.
ಅದ್ರ ಕೆಲಸ ಏನು? ಅದ್ರ ಕೆಲಸ ಏನು ಮಾಡಬೇಕು. ಗಟ್ಟಿರ್ತದನ, ಏನು ಬೇಜಾರಿಲ್ಲ. ಹೌದ್ರಿ, ಹೊಟ್ಟೆ ತುಂಬ ಕೂಳಾಗ್ತೇವೆ, ಹೌದಾ?
ಹಾಂ,
ಹೊಟ್ಟೆ ತುಂಬ ಬೇಕಾಗಿದ್ದು ಮಾಡ್ತೇವೆ. ಹಾಂ, ಅದಕ್ಕೆ ನಾವು ಏನು ಬೇಕೋ ನಾವು ಅದಕ್ಕೆ ಮಾಡೇವಿ, ನಮಗೆ ಅದೇನು ಬೇಕೋ ಅದು ಮಾಡೈತಿ. ಇದ್ರಾಗ ಹೆಚ್ಚಿಂದಂತೂ ಏನಿಲ್ಲ. ಆದ್ರೆ ನಮಗೆ ಬೇಕಾಗಿದ್ದಕ್ಕಿಂತನೇ ಹೆಚ್ಚಿಗೆ ಮಾಡಿಕೊಟ್ಟೈತಿ. ಹೆಸ್ರು ಯಾರು ಮಾಡ್ತಾರೆ ರೀ? ಹೆಸ್ರು ಯಾರು ಮಾಡಿಕೊಡಲ್ಲ, ಯಾರು ಬರಲ್ಲ. ನನ್ನ ಮನೆಗೆ ಯಾರು ಬರ್ತಾರೆ ಇವತ್ತಿಗೆ? ಆರಾಮಿರಲಿ, ಇನ್ನೂ ಒಂದೊಂದು ವರ್ಷ ಏನೇನು ಆಗೋದಿಲ್ಲ. ಗಟ್ಟಿ ಐತಿ ಅವ್ರಿ, ಗಟ್ಟಿ ಐತಿ, ಇನ್ನೂ ಭಾಳ ಗಟ್ಟಿ ಐತಿ ಇವು. ಆಮೇಲೆ ಕೆಲವೊಬ್ರು ಏನು ಮಾಡ್ತಾರೆ ಈಗಂದ್ರೆ ಸುಳ್ಳು ಸುದ್ದಿ ಹಬ್ಸಾಕತ್ತೀರಿ. ನಮಗೆ ಎಷ್ಟು ಘಾತಕದವ ಅಂತಂದ್ರೆ, ಒಂದು ಎಕ್ಸಾಂಪಲ್ ಹೇಳ್ತೇನೆ. ನಿನ್ನೆ ಒಂದು ಮುಂಡ್ಗೋಡಕ್ಕೆ ಹೋಗಿದ್ದೆ ನಾನು ಸಾಯಂಕಾಲ, ಒಂದು 9, 9:30 ಸುಮಾರು ಬರಾಕತ್ತಿದ್ದೆ ನಾನು. ಹಂಗ ಒಬ್ಬ ಫೋನ್ ಹಚ್ಚಿದ, ಅಣ್ಣ ಹೋರಿ ಆರಾಮಿಲ್ಲ ಅಂತಲ್ಲ, ಹೋರಿ ತಿರ್ಕೊಂಡಂತಂದ. ಹೌದಣ್ಣ ಅಂತಂದ. ಈಗ ನಾ ಮನ್ಯಾಗಿಲ್ಲ, ನನಗೆ ಏನು ಅನಿಸ್ಬೇಡ, ಆಗಿನ ಸ್ಪಾಟ್ ನನಗೆ ಏನು ಅನ್ಸ್ಬೇಡ. ಇದು ಎರಡನೇ ಸಲ ನನಗೆ ಅನುಭವ ಆಗೋದು. ದಯವಿಟ್ಟು ಹೇಳ್ತೀನಿ, ನಾವು ಹೇಳೋ ಬದ್ಲಿ ನಾವು ಮನೆಯನ್ನಾರ ಅಲ್ಲಿ ನಮ್ದೊಂದು ಗ್ರೂಪ್ ಅದ, ನಾವು ಅದ್ರ ಮುಖಾಂತರ ತಿಳಿಸ್ತೀವಿ. ಇಲ್ಲ ನಾವು ಮನೆಯನ್ನಾರ ಅದಾವಿ, ನಮ್ಮದೇ ಆದ ಹುಡ್ರು ಬಳಗ ಐತಿ, ಅವ್ರು ಯಾರು ಹಾಕೋ ಮಟನ ಯಾರು ಇಂಥ ಸುಳ್ಳು ಸುದ್ದಿಗೆ ಆಸ್ಪದ ಕೊಡಬಾಡ್ರಿ, ಆರಾಮೈತಿ. ಈಗ ಮಂಗಸ್ದಾಗ ಏನಾಗತ್ತಪ್ಪ ಅಂತಂದ್ರೆ, ಮನುಷ್ಯಾಗ ತೆಲುಗುಂಬೆ ಎಷ್ಟು ಮುಖ್ಯ? ತೆಲುಗುಂಬಿಲ್ಲ ಅಂದ್ರೆ ನಿದ್ದೆ ಹತ್ತವನ ಕೆಲವು ಮನುಷ್ಯಾಗ ಗೋಣ್ ನೋಯ್ತೇವಿಲ್ಲ. ಈಗ ಅದು ವಯಸ್ಸಿನಾಗ ಐತಿ. ಅವಾಗಿನಂಗೆ ಈಗ ನಾರ್ಮಲ್ ಎತ್ತು ಮಕ್ಕಂದಂಗೆ ನಾಲ್ಕ ಕಾಲ ಮಡ್ಸ್ಕೊಂಡು ಹಿಂಗೆ ಮಕ್ಕಳಲ್ಲ, ನಾಲ್ಕ ಕಾಲ ಅಡ್ಡ ಮಾಡ್ಕೊಂಡ ಮಕ್ಕಳದು. ಸೊ ಹಂಗೆ ಮಕ್ಕಂದಾಗ ಏನಾಗತ್ತೆ, ಗೋಣ್ ನೋಯ್ತವ ಅನ್ನೋ ಸಂಕಟಕ್ಕೆ ಒಂದು ತೆಲುಗುಂಬಿಟ್ಟಿರ್ತೇವೆ ನಾವು. ಅದನ್ನ ನೀವು ತಪ್ಪು ತಿಳ್ಕೊಬೇಡಿ, ಅಪಾರ್ಥ ಮಾಡ್ಕೋಬೇಡ್ರಿ. ನಿಮ್ಮದು ತಪ್ಪು ಅಂತ ಹೇಳಲ್ಲ ನಾವು, ಅದನ್ನ ಅಪಾರ್ಥ ಮಾಡ್ಕೋಬೇಡ್ರಿ. ತಿಳ್ಕರಿ, ಹೋರಿ ಬಂದು ನೋಡ್ರಿ ನೋಡ್ರಿ ಏನಾಗತ್ತೈತಿ ಏನಿಲ್ಲ, ಒಂದು ಹೋರಿ ಹೆಂಗೈತಿ, ಇದು ಆರಾಮೈತಿ, ತಿಂತೈತಿ, ಉಣ್ತೈತಿ, ಮಕ್ಕಂತೈತಿ, ಹೇಳಕ್ ತ್ರಾಸು, ಮಕ್ಕಳಕ್ ತ್ರಾಸು, ಅದು ಆಟ ಮಾಡೈತಿ ಮತ್ತು ಆಟ ಇರೋ ತ್ರಾಸ. ಈಗ ಅದನ್ನೊಂದು ನೋಡ್ಕೇರಿ ಅಂತ ಆಟ ಹೇಳೋದು. ಆ ಥರ ಒಟ್ಟು ಹಬ್ಬಸ್ಬೇಡ್ರಿ. ಇದನ್ನೊಂದು ಕೇಳ್ಕೊಂತೇವೆ ಯಾರಿಗಾದ್ರೂ ಅಷ್ಟ ನಾವು.
ಇದು ರಾಕ್ ಸ್ಟಾರ್ ಅವರು ಇನ್ನೊಂದು ಹೋರಿ ಸಾಕಿದಾರಲ್ಲ ಚಾಂಪಿಯನ್, ಆ ಹೋರಿ ಇಲ್ಲದ.
ಇದು
ಇದಾವೆ.
ಇದು ತಂದು ಎಷ್ಟು ವರ್ಷ ಆತಣ್ಣ ಇದು?
ಎಲ್ಲಿ ವರ್ಷ ಈಗ ಒಂದು ಎಷ್ಟಂದ್ರೆ ಈಗ ಒಂದು 2 ತಿಂಗಳಾಗಿಲ್ಲ ಇನ್ನು.
2 ತಿಂಗಳಾಗಿಲ್ಲ.
2-2.5 ತಿಂಗಳು, ಇನ್ನೂ 2.5 ತಿಂಗಳಾಗಿಲ್ಲ ತಂದು. ಯಾಕೆ
ಹ್ಞೂ ಹ್ಞೂ ತಂದೆ 2 ತಿಂಗಳದಾಗ ಹಬ್ಬ ಮಾಡ್ರಣ್ಣ ಯಾವ್ದಾರ ಒಂದು?
ಎರಡು ಹಬ್ಬ ಮಾಡೈತಿ.
ಯಾವ ಯಾವ ಊರಿಂದ ಅಣ್ಣ?
ಒಂದು ತರ್ಲಘಟ್ಟ,
ಹಾಂ,
ಒಂದು ತರ್ಲಘಟ್ಟ, ಇನ್ನೊಂದು ದನಗಾಳಿ. ದನಗಾಳಿ.
ಇದಕ್ಕೂ ರಾಕ್ ಸ್ಟಾರಿಂದ ಕಲರ ಹೊರಸ್ತಾರಣ್ಣ ಏನು ಇದಕ್ಕೆ ಬೇರೆ ಐತೆ?
ಇಲ್ಲ, ಇದಕ್ಕೆ ರಾಕ್ ಸ್ಟಾರ್ ಮೈ ಬಣ್ಣ ಏನೈತಲ್ಲ ಆ ಕಲರ್ ಐತಿ.
ಹಾಂ
ತೋರಿಸ್ತಾನಲ್ಲ ಅದು ಕಪ್ಪು ಬಿಳಿ, ಕಪ್ಪು ಬಿಳಿ ಐತಿ, ಕಪ್ಪು ಬಿಳಿ, ಕಪ್ಪು ಬಿಳಿ ಐತಿ ಅದು.
ಹಾಂ ಹಾಂ. ನಾವೀಗ ಹೊಸ ಹೋರಿ ಚಾಂಪಿಯನ್ ನೋಡಿದ್ವಲ್ಲ, ಆ ಹೋರಿ ಚಟ್ ಕಲರ್ ಇದೆ ಅಣ್ಣ. ಈ ಕಲರ್ ಈ ಬ್ಲ್ಯಾಕ್ ವೈಟ್ ಅಂತಂದು ನಿಮ್ಗೆ ಹೆಂಗೆ ಇದಾತಣ್ಣ?
ಏನಿಲ್ಲ, ಈ ಕಲರ್ನ ಲಾಸ್ಟ್ ಟೈಮ್ ನಾವು ರಾಕ್ ಸ್ಟಾರ್ಗೆ ಮಾಡಿಸ್ಬೇಕು ಅನ್ನೋದು ಭಾಳ ಐತೆ ಒಂದು 3 ವರ್ಷದಿಂದ.
ಹಾಂ,
ಅದಕ್ಕೆ ಮಾಡ್ಸೋದಾಗಲ್ಲ, ಸೊ ಇದಕ್ಕೆ ಇರಲಿ ಅಂತ ಇದಕ್ಕೆ ಮಾಡಿಸಿದ್ವಿ.
ಈ ಕಲರ್. ಓಕೆ, ಇವ್ರ ಅಖಾಡದೊಳಗೆ ನೆಕ್ಸ್ಟ್ ಬರೋದ ಚಾಂಪಿಯನ್ ಹೋರಿ. ಇಷ್ಟೊತ್ತನ ನಮ್ಮ ರಾಕ್ ಸ್ಟಾರ್ ಹೋರಿದ್ದು ಎಲ್ಲ ಮಾಹಿತಿ ತಿಳ್ಕೊಂಡು ಮತ್ತು ಈಗೂ ನೋಡ್ರಿ ಆ ಹೋರಿ ಇಷ್ಟು ಆರಾಮಿಲ್ಲ ಅಂದ್ರೂ ಈಗ ನೋಡ್ರಿ ಎಲುಗಿಂದ ಬಂದಾರಂತ, ಕಬ್ಬೂರು, ಕರ್ಜ್ಗಿ, ಒಟ್ಟು ಹುಡ್ರು ಒಂದು ಮಾಲಿ ತೊಗೊಂಡು ಅದು ನೋಡ್ಬೇಕು ಅಂತಂದು ಬರ್ತಾರೆ. ಅಭಿಮಾನಿಗಳ ಒಡೆಯ ನಮ್ಮ ರಾಕ್ ಸ್ಟಾರ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು like ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ನಿಮಗೆ ಯಾವ ಊರಿದು ನೆಕ್ಸ್ಟ್ ಬೇಕಂತಂದು ಮಾಹಿತಿನ ನನ್ನ ಕಡೆ ಸಾಧ್ಯ ಆದಷ್ಟು ನಾ ಮಾಡ್ತೀನಿ. ಓಕೆ.
To the rim, shots, we going in. Not too bad for middleman. Took some jazz.
Drinking every night is the norm. I'm drinking alcohol. I'm drinking alcohol.
Look at that, now look at that, we nice.
Put the past on ice. I was bad like Mike. Now I'm good like Kendrick said, boy, we gon' be alright. I just double my price, yeah. I get love on sight. That's the only love I like. Now look at that, we nice. Put the past on ice. Now look at that, we nice. Put the past on ice. Now look at that, we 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 nice. On the outside looking in. I was bad like Mike.
Look at them, your time pass. Look again, I'm my classic. Going in, not too bad.